Hi hello friends, welcome back to my YouTube channel. ಎಲ್ಲರಿಗೂ ನಮಸ್ಕಾರಗಳು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಬನ್ನಿ, ಕರ್ನಾಟಕದ ಪ್ರಮುಖ ನಗರಗಳಲ್ಲಿ ಇವತ್ತು ತಾಜಾ ತರಕಾರಿಯ ಬೆಲೆಗಳು ಏನಿದೆ ಅಂತ ನೋಡೋಣ. ಮೊದಲಿಗೆ ಬೆಂಗಳೂರಿನಲ್ಲಿ ತರಕಾರಿ ಬೆಲೆ ಏನಿದೆ ಅಂತ ನೋಡೋಣ. ಆನಿಯನ್ ಬಿಗ್ ಅಂದರೆ ಈರುಳ್ಳಿ ದೊಡ್ಡದು ಮೂವತ್ತು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ ಮೂವತ್ತೈದರಿಂದ ಮೂವತ್ತೆಂಟು ರೀಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಆನಿಯನ್ ಸ್ಮಾಲ್ ಅಂದರೆ ಚಿಕ್ಕ ಈರುಳ್ಳಿ ಐವತ್ತಾರು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ ಅರವತ್ನಾಲ್ಕರಿಂದ ಎಪ್ಪತ್ತೊಂದು ರೂಪಾಯಿ ರೀಟೇಲ್ ಆಗುತ್ತೆ ಸ್ನೇಹಿತರೆ. ಟೊಮೊಟೊ ಹುಳಿ ಇಪ್ಪತ್ತೆಂಟು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ ಮೂವತ್ತೆರಡರಿಂದ ಮೂವತ್ತಾರು ರೀಟೇಲ್ ಆಗುತ್ತೆ. ಗ್ರೀನ್ ಚಿಲ್ಲಿ ಹಸಿರು ಮೆಣಸಿನಕಾಯಿ ಅಥವಾ ಮಿರ್ಚಿ ನಲವತ್ತು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ ನಲವತ್ತಾರರಿಂದ ಐವತ್ತೊಂದು ರೀಟೇಲ್ ಆಗುತ್ತೆ. ಬೀಟ್ರೋಟ್ ಇಪ್ಪತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ ಮೂವತ್ತ್ಮೂರರಿಂದ ಮೂವತ್ತೇಳು ರೀಟೇಲ್ ಆಗುತ್ತೆ. ಪೊಟ್ಯಾಟೊ ಇಪ್ಪತ್ತೆಂಟು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ ಇಪ್ ಮೂವತ್ತೆರಡರಿಂದ ಮೂವತ್ತಾರು ರೀಟೇಲ್ ಆಗುತ್ತೆ. ರಾ ಬನಾನ ಒಂಬತ್ತು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ ಹತ್ತರಿಂದ ಹನ್ನೊಂದು ರೂಪಾಯಿ ರಿಟೇಲ್ ಆಗುತ್ತೆ. ಅಮರ್ನಾಥ್ ಲೀವ್ಸ್ ಹತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಹನ್ನೆರಡರಿಂದ ಹದಿಮೂರು ರಿಟೇಲ್ ಆಗುತ್ತೆ. ಆಮ್ಲ ಅಥವಾ ನೆಲ್ಲಿಕಾಯಿ ಎಪ್ಪತ್ತೈದು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲಲ್ಲಿ ಎಂಬತ್ತಾರರಿಂದ ತೊಂಬತ್ತೈದು ರಿಟೇಲ್ ಆಗುತ್ತೆ. ಹ್ಯಾಶ್ ಗಾರ್ಡ್ ಹತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ ಇಪ್ಪತ್ತೆರಡರಿಂದ ಇಪ್ಪತ್ತ್ನಾಲ್ಕು ರಿಟೇಲ್ ಆಗುತ್ತೆ ಸ್ನೇಹಿತರೆ. ಬೇಬಿ ಕಾರ್ನ್ ನಲವತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಿ ಐವತ್ತೆರಡರಿಂದ ಐವತ್ತೇಳು ರಿಟೇಲಲ್ಲಿ ಆಗುತ್ತೆ. ಬನಾನಾ ಫ್ಲವರ್ ಹತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆಗುತ್ತೆ, ಇಪ್ಪತ್ತೆರಡರಿಂದ ಇಪ್ಪತ್ತ್ನಾಲ್ಕು ರಿಟೇಲ್ ಆಗುತ್ತೆ ಸ್ನೇಹಿತರೆ. ಕ್ಯಾಪ್ಸಿಕಮ್ ನಲವತ್ತ್ಮೂರು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಿ ನಲವತ್ತೊಂಬತ್ತರಿಂದ ಐವತ್ತೈದು ರಿಟೇಲ್ ಆಗುತ್ತೆ. ಬಿಟರ್ ಗಾರ್ಡ್ ಮೂವತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ ನಲವತ್ತೈದರಿಂದ ಐವತ್ತು ರೂಪಾಯಿ ರಿಟೇಲ್ ದರದಲ್ಲಿದೆ ಸ್ನೇಹಿತರೆ. ಬಟಲ್ ಗಾರ್ಡ್ ಇಪ್ಪತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ ಮೂವತ್ತ್ಮೂರರಿಂದ ಮೂವತ್ತೇಳು ರಿಟೇಲ್ ಪ್ರೈಸ್ ಆಗುತ್ತೆ. ಬಿಟರ್ ಬೀನ್ಸ್ ನಲವತ್ತಾರು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ ಐವತ್ತ್ಮೂರರಿಂದ ಐವತ್ತೆಂಟು ರಿಟೇಲ್ ಆಗುತ್ತೆ. ಬಾರ್ಡ್ ಬೀನ್ಸ್ ಮೂವತ್ತೈದು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ ನಲವತ್ತರಿಂದ ನಲವತ್ತೈದು ರಿಟೇಲ್ ದರದಲ್ಲಿದೆ ಸ್ನೇಹಿತರೆ. ಕ್ಯಾಬೇಜ್ ಹತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಇಪ್ಪತ್ತೆರಡರಿಂದ ಇಪ್ಪತ್ತ್ನಾಲ್ಕು ರಿಟೇಲ್ ದರದಲ್ಲಿದೆ ಸ್ನೇಹಿತರೆ. ಕ್ಯಾರೆಟ್ ಮೂವತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರ ಆದರೆ ನಲವತ್ತ್ಮೂರರಿಂದ ನಲವತ್ತೇಳು ರಿಟೇಲ್ ದರ. ಕಾಲಿಫ್ಲವರ್ ಎಂ ಇಪ್ಪತ್ತೆಂಟು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ಮೂವತ್ತೆರಡರಿಂದ ಮೂವತ್ತಾರು ರಿಟೇಲ್ ದರದಲ್ಲಿದೆ. ಕ್ಲಸ್ಟರ್ಡ್ ಬೀನ್ಸ್ ನಲವತ್ತೈದು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ ಐವತ್ತೆರಡರಿಂದ ಐವತ್ತೇಳು ರಿಟೇಲ್ ದರದಲ್ಲಿದೆ. ಕೊಕೊನಟ್ ತಾಜಾ ಅಂದರೆ ಫ್ರೆಶ್ ಕೊಕೊನಟ್ಟು ತೆಂಗಿನಕಾಯಿ ಅರವತ್ತೈದು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ ಎಪ್ಪತ್ತೈದರಿಂದ ಎಂಬತ್ತ್ಮೂರು ರೂಪಾಯಿ ರಿಟೇಲ್ ದರದಲ್ಲಿದೆ. ಕಾರಿಂಡಾರ್ ಲೀವ್ಸ್ ಕೊತ್ತಂಬರಿ ಸೊಪ್ಪು ಹತ್ತು ರೂಪಾಯಿ ಪ್ರತಿ ಕಟ್ಟಾದರೆ ಹನ್ನೆರಡರಿಂದ ಹದಿಮೂರು ರೂಪಾಯಿ ರಿಟೇಲಲ್ಲಿ ಪ್ರತಿ ಕಟ್ಟಿಗೆ ಆಗುತ್ತೆ. ಕಾರ್ನ್ ಮೂವತ್ತೆರಡು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ ಮೂವತ್ತೇಳರಿಂದ ಮೂವತ್ತೊಂದು ಮೂವತ್ತೇಳರಿಂದ ನಲವತ್ತೊಂದು ರಿಟೇಲ್ ಪ್ರೈಸ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಕುಕ್ಕುಂಬರ್ ಅಥವಾ ಸೌತೆಕಾಯಿ ಇಪ್ಪತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ಆದರೆ ಇಪ್ಪತ್ತೊಂಬತ್ತರಿಂದ ಮೂವತ್ತೆರಡು ರಿಟೇಲ್ ಪ್ರೈಸ್ ಆಗುತ್ತೆ. ಕರಿಬೇವಿನ ಸೊಪ್ಪು ಇಪ್ಪತ್ತೈದು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ ಇಪ್ಪತ್ತೊಂಬತ್ತರಿಂದ ಮೂವತ್ತೆರಡು ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಡ್ರಮ್ ಸ್ಟಿಕ್ ಮೂ ಎಪ್ಪತ್ತು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ ಎಂಬತ್ತೊಂದರಿಂದ ಎಂಬತ್ತೊಂಬತ್ತು ರಿಟೇಲ್ ಪ್ರೈಸ್ ಆಗುತ್ತೆ. ದು ದುಂಡು ಬದನೆಕಾಯಿ ತೊಂಬತ್ತು ಮೂವತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ ನಲವತ್ತೈದರಿಂದ ಐವತ್ತು ರೂಪಾಯಿ ರಿಟೇಲ್ ಪ್ರೈಸ್ ಆಗುತ್ತೆ. ಬ್ರಿಂಜಾಲ್ ಬಿಗ್ ಅಂದರೆ ಉದ್ದ ಬದನೆಕಾಯಿ ಮೂವತ್ತ್ನಾಲ್ಕು ರೂಪಾಯಿ ಪ್ರತಿ ಕೆ ಜಿ ಆದರೆ ಹೋಲ್ಸೇಲಲ್ಲಿ ಮೂವತ್ತೊಂಬತ್ತರಿಂದ ನಲ್ವತ್ತ್ಮೂರು ರೂಪಾಯಿ ರಿಟೇಲಲ್ಲಿ ಆಗುತ್ತೆ ಸ್ನೇಹಿತರೆ. ಫ್ರೆಂಚ್ ಬೀನ್ಸ್ ಐವತ್ತು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ ಐವತ್ತೆಂಟರಿಂದ ಅರವತ್ತ್ನಾಲ್ಕು ರಿಟೇಲ್ ಪ್ರೈಸ್ ಆಗುತ್ತೆ. ಗಾರ್ಲಿಕ್ ಅಂದರೆ ಬೆಳ್ಳುಳ್ಳಿ ತೊಂಬತ್ನಾಲ್ಕು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ನೂರ ಎಂಟರಿಂದ ನೂರ ಹತ್ತೊಂಬತ್ತು ರಿಟೇಲ್ ಪ್ರೈಸ್ ಆಗುತ್ತೆ. ಜಿಂಜರ್ ಅರವತ್ತೊಂದು ರೂಪಾಯಿ ಅಂದರೆ ಶುಂಠಿ ಹೋಲ್ಸೇಲ್ ದರದಲ್ಲಾದರೆ ಎಪ್ಪತ್ತರಿಂದ ಎಪ್ಪತ್ತೇಳು ರಿಟೇಲ್ ಪ್ರೈಸ್ ಆಗುತ್ತೆ. ಆನಿಯನ್ ಗ್ರೀನ್ ಮೂವತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ ನಲವತ್ತೈದರಿಂದ ಐವತ್ತು ರಿಟೇಲ್ ಪ್ರೈಸ್ ಆಗುತ್ತೆ. ಗ್ರೀನ್ ಪಿಯಸ್ ಅಂದರೆ ಹಸಿರು ಬಟಾಣಿ ಐವತ್ತೊಂದು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ ಐವತ್ತೊಂಬತ್ತರಿಂದ ಅರವತ್ತೈದು ರಿಟೇಲ್ ಪ್ರೈಸ್ ಆಗುತ್ತೆ. ಲೆಮನ್ ನಿಂಬೆಹಣ್ಣು ಐವತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ಆದರೆ ಅರವತ್ತೆಂಟರಿಂದ ಎಪ್ಪತ್ತೈದು ರಿಟೇಲ್ ಪ್ರೈಸ್ ಆಗುತ್ತೆ. ಮಿಂಟ್ ಲೀವ್ಸ್ ಪುದೀನ ಸೊಪ್ಪು ಪ್ರತಿ ಕಟ್ಟಿಗೆ ಐದು ರೂಪಾಯಿ ಆದರೆ ಹೋಲ್ಸೇಲಲ್ಲಿ ಆರರಿಂದ ಏಳು ರೂಪಾಯಿ ರಿಟೇಲ್ ಆಗುತ್ತೆ. ಮಶ್ರೂಮ್ ಎಂಬತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ನೂರರಿಂದ ನೂರ ಹತ್ತು ರಿಟೇಲ್ ಆಗುತ್ತೆ. ಮಸ್ಟರ್ಡ್ ಲೀವ್ಸ್ ಹದಿನೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಇಪ್ಪತ್ತರಿಂದ ಇಪ್ಪತ್ತೆರಡು ರಿಟೇಲ್ ಪ್ರೈಸ್ ಆಗುತ್ತೆ. ಲೇಡೀಸ್ ಫಿಂಗರ್ ಅಥವಾ ಬೆಂಡೆಕಾಯಿ ಮೂವತ್ತೊಂದು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ ಮೂವತ್ತಾರರಿಂದ ಮೂವತ್ತೊಂಬತ್ತು ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಪಂಪ್ಕಿನ್ ಇಪ್ಪತ್ತ್ಮೂರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತು ರಿಟೇಲ್ ಪ್ರೈಸ್ ಆಗುತ್ತೆ. ರ್ಯಾಡಿಶ್ ಅಥವಾ ಮೂಲಂಗಿ ಇಪ್ಪತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಆದರೆ ಹೋಲ್ಸೇಲಲ್ಲಿ ಮೂವತ್ತೊಂದರಿಂದ ಮೂವತ್ತ್ನಾಲ್ಕು ರಿಟೇಲ್ ಆಗುತ್ತೆ ಸ್ನೇಹಿತರೆ. ಸ್ಪಿಂಚ್ ಹದಿನೈದು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ ಹದಿನೇಳರಿಂದ ಹತ್ತೊಂಬತ್ತು ರೂಪಾಯಿ ರಿಟೇಲಲ್ಲಿ ಆಗುತ್ತೆ. ಸ್ವೀಟ್ ಪೊಟೊಟೊ ಅಥವಾ ಗೆಣಸು ಐವತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ಆದರೆ ಅರವತ್ತಾರರಿಂದ ಅರವತ್ತೆರಡು ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಇದೆಲ್ಲ ಬೆಂಗಳೂರಿಗೆ ಸಂಬಂಧಪಟ್ಟ ಮಾರುಕಟ್ಟೆಗಳಲ್ಲಿನ ಇವತ್ತಿನ ತರಕಾರಿ ಬೆಲೆಗಳಾಗಿರುತ್ತದೆ. ಈ ಬೆಲೆಗಳು ಮ ಪ್ರ ಏರಿಯಾ ವೈಸ್ ಅಂದರೆ ಒಂದು ಏರಿಯಾದಿಂದ ಇನ್ನೊಂದು ಏರಿಯಾಕ್ಕೆ ಹಾಗೂ ಶಾಪಿಂಗ್ ಮಾಲ್ಗಳಲ್ಲಿ ಈ ದರಗಳು ಸ್ವಲ್ಪ ವ್ಯತ್ಯಾಸ ಕಂಡು ಬರಲಾಗುತ್ತದೆ ಅಂತ ಹೇಳಲಾಗುತ್ತೆ. ಬನ್ನಿ ಸ್ನೇಹಿತರೆ, ಈಗ ಮೈಸೂರಿನಲ್ಲಿ ಇವತ್ತಿನ ತಾಜಾ ತರಕಾರಿಯ ಬೆಲೆಗಳು ಏನಿದೆ ಅಂತ ನೋಡೋಣ. ಮೊದಲಿಗೆ ಈರುಳ್ಳಿ ದಪ್ಪದು ಇಪ್ಪತ್ತೊಂಬತ್ತು ರೂಪಾಯಿ ರೇ ಹೋಲ್ಸೇಲ್ ದರದಲ್ಲಿದ್ದರೆ ಮೂವತ್ತ್ಮೂರಿಂದ ಮೂವತ್ತೇಳು ರಿಟೇಲ್ ಪ್ರೈಸ್ ಇದೆ. ಆನಿಯನ್ ಸ್ಮಾಲ್ ನಲವತ್ತೆಂಟು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ಐವತ್ತೈದರಿಂದ ಅರವತ್ತೊಂದು ರೂಪಾಯಿ ರಿಟೇಲ್ ಆಗುತ್ತೆ. ಟೊಮೊಟೊ ಇಪ್ಪತ್ತೈದು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ ಇಪ್ಪತ್ತೊಂಬತ್ತರಿಂದ ಮೂವತ್ತೆರಡು ರಿಟೇಲ್ ಪ್ರೈಸ್ ಆಗುತ್ತೆ. ಗ್ರೀನ್ ಚಿಲ್ಲಿ ಅಥವಾ ಹಸಿರು ಮೆಣಸಿನಕಾಯಿ ಮಿರ್ಚಿ ನಲವತ್ತ್ನಾಲ್ಕು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ ಐವತ್ತೊಂದರಿಂದ ಐವತ್ತಾರು ರಿಟೇಲ್ ಪ್ರೈಸ್ ಇದೆ. ಬೀಟ್ರೋಟ್ ಮೂವತ್ತೆರಡು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ಮೂವತ್ತೇಳರಿಂದ ನಲವತ್ತೊಂದು ರೂಪಾಯಿ ರಿಟೇಲ್ ಪ್ರೈಸ್ ಇದೆ. ಪೊಟ್ಯಾಟೊ ಇಪ್ಪತ್ತೆಂಟು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ ಮೂವತ್ತೆರಡರಿಂದ ಮೂವತ್ತಾರು ರೂಪಾಯಿ ರಿಟೇಲ್ ಪ್ರೈಸ್ ಇದೆ. ರಾ ಬನಾನ ಎಂಟು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ ಒಂಬತ್ತರಿಂದ ಹತ್ತು ರೂಪಾಯಿ ರಿಟೇಲ್ ಪ್ರೈಸ್ ಇದೆ. ಅಮರ್ನಾಥ್ ಲೀವ್ಸ್ ಹನ್ನೆರಡು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಹದಿನಾಲ್ಕರಿಂದ ಹದಿನೈದು ರೂಪಾಯಿ ರಿಟೇಲ್ ಪ್ರೈಸ್ ಆಗುತ್ತೆ. ಆಮ್ಲ ಅಥವಾ ನೆಲ್ಲಿಕಾಯಿ ಎಪ್ಪತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಎಂಬತ್ತಾರರಿಂದ ತೊಂಬತ್ತೈದು ರಿಟೇಲ್ ಪ್ರೈಸ್ ಇದೆ. ಆ್ಯಶ್ ಗಾರ್ಡ್ ಅಥವಾ ಸೋರೆಕಾಯಿ ಇಪ್ಪತ್ತೆರಡು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಇಪ್ಪತ್ತೆರಡರ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ರಿಟೇಲ್ ಪ್ರೈಸ್ ಆಗುತ್ತೆ. ಬೇಬಿಕಾರ್ನ್ ಐವತ್ತೊಂದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಐವತ್ತೊಂಬತ್ತರಿಂದ ಅರವತ್ತೈದು ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಬನಾನಾ ಫ್ಲವರ್ ಹದಿನೇಳು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ ಇಪ್ಪತ್ತರಿಂದ ಇಪ್ಪತ್ತೆರಡು ರಿಟೇಲ್ ಪ್ರೈಸ್ ಆಗುತ್ತೆ. ಕ್ಯಾಪ್ಸಿಕಮ್ ನಲವತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಐವತ್ನಾಲ್ಕರಿಂದ ಅರವತ್ತು ರೂಪಾಯಿ ರಿಟೇಲ್ ಪ್ರೈಸ್ ಆಗುತ್ತೆ. ಬಿಟ್ಟರ್ ಗಾರ್ಡ್ ಮೂವತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ನಲವತ್ತೈದರಿಂದ ಐವತ್ತು ರೂಪಾಯಿ ರಿಟೇಲ್ ಪ್ರೈಸ್ ಆಗುತ್ತೆ. ಬಟಲ್ ಗಾರ್ಡ್ ಇಪ್ಪತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿ ಮೂವತ್ತೊಂದರಿಂದ ಮೂವತ್ತ್ನಾಲ್ಕು ರೂಪಾಯಿ ಹೋಲ್ ರಿಟೇಲಲ್ಲಿ ಆಗುತ್ತೆ ಸ್ನೇಹಿತರೆ. ಬಟರ್ ಬೀನ್ಸ್ ಐವತ್ತು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ ಐವತ್ತೆಂಟರಿಂದ ಅರವತ್ತ್ನಾಲ್ಕು ರೂಪಾಯಿ ರಿಟೇಲ್ ಪ್ರೈಸ್ ಆಗುತ್ತೆ. ಬಾರ್ಡ್ ಬೀನ್ಸ್ ಮೂವತ್ತೆರಡು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ ಮೂವತ್ತೇಳರಿಂದ ನಲವತ್ತೊಂದು ರೂಪಾಯಿ ರಿಟೇಲ್ ಪ್ರೈಸ್ ಆಗುತ್ತೆ. ಕ್ಯಾಬೇಜ್ ಹದಿನೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಇಪ್ಪತ್ತರಿಂದ ಇಪ್ಪತ್ತೆರಡು ರೂಪಾಯಿ ರಿಟೇಲ್ ಪ್ರೈಸ್ ಆಗುತ್ತೆ. ಕ್ಯಾರೆಟ್ ಮೂವತ್ತಾರು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ನಲವತ್ತೊಂದರಿಂದ ನಲವತ್ತಾರು ರಿಟೇಲ್ ಪ್ರೈಸ್ ಆಗುತ್ತೆ. ಕಾಲಿಫ್ಲವರ್ ಮೂವತ್ತೆರಡು ರೂಪಾಯಿಗಳು ಪ್ರತಿ ಕೆ ಜಿ ಆದರೆ ಹೋಲ್ಸೇಲಲ್ಲಿ ಮೂವತ್ತೇಳರಿಂದ ನಲವತ್ತೊಂದು ರೂಪಾಯಿ ರಿಟೇಲ್ ಆಗುತ್ತೆ. ಕ್ಲಸ್ಟರ್ಡ್ ಬೀನ್ಸ್ ನಲವತ್ತೊಂದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ಆದರೆ ನಲವತ್ತೇಳರಿಂದ ಐವತ್ತೆರಡು ರಿಟೇಲ್ ಪ್ರೈಸ್ ಆಗುತ್ತೆ. ಕೋಕೋನಟ್ ಅರವತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ ಎಪ್ಪತ್ತೊಂಬತ್ತರಿಂದ ಮೂವತ್ತು ಎಂಬತ್ತೆಂಟು ರೂಪಾಯಿಗಳು ರಿಟೇಲ್ ಪ್ರೈಸ್ ಆಗುತ್ತೆ. ಕಾರಿಂಡರ್ ಲೀವ್ಸ್ ಅಥವಾ ಕೊತ್ತಂಬರಿ ಸೊಪ್ಪು ಅಯ್ಯೋ ಹನ್ನೆರಡು ರೂಪಾಯಿ ಪ್ರತಿ ಕಟ್ಟು ಹೋಲ್ಸೇಲ್ ದರದಲ್ಲಿದ್ದರೆ ಹದಿನಾಲ್ಕರಿಂದ ಹದಿನೈದು ರಿಟೇಲ್ ಪ್ರೈಸಲ್ಲಿದೆ. ಕಾರ್ನ್ ಮೂವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ಮೂವತ್ತೈದರಿಂದ ನಲ್ ಮೂವತ್ತೆಂಟು ರಿಟೇಲ್ ಪ್ರೈಸ್ ಆಗುತ್ತೆ. ಕುಕ್ಕುಂಬರ್ ಅಥವಾ ಸೌತೆಕಾಯಿ ಇಪ್ಪತ್ತೈದು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ಇಪ್ಪತ್ತೊಂಬತ್ತರಿಂದ ಮೂವತ್ತೆರಡು ರಿಟೇಲ್ ಪ್ರೈಸಲ್ಲಿದೆ ಸ್ನೇಹಿತರೆ. ಕರಿಬೇವಿನ ಸೊಪ್ಪು ಮೂವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ಆದರೆ ಮೂವತ್ತೈದರಿಂದ ಮೂವತ್ತೆಂಟು ರಿಟೇಲ್ ಪ್ರೈಸ್ ಇದೆ. ಡ್ರಮ್ ಸ್ಟಿಕ್ ಅಥವಾ ನುಗ್ಗೆಕಾಯಿ ಎಪ್ಪತ್ತು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ಎಂಬತ್ತೊಂದರಿಂದ ಎಂಬತ್ತೊಂಬತ್ತು ರಿಟೇಲ್ ಪ್ರೈಸಲ್ಲಿದೆ ಸ್ನೇಹಿತರೆ. ಬ್ರಿಂಜಾಲ್ ದುಂಡು ಅಂದರೆ ದುಂಡು ಬದನೆಕಾಯಿ ಮೂವತ್ತ್ಮೂರು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ ಮೂವತ್ತೆಂಟರಿಂದ ನಲವತ್ತೆರಡು ರಿಟೇಲ್ ಪ್ರೈಸಲ್ಲಿದೆ. ಬ್ರಿಂಜಾಲ್ ಬಿಗ್ ಅಂದರೆ ದೊಡ್ಡ ಬದನೆಕಾಯಿ ಮೂವತ್ತ್ನಾಲ್ಕು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ ಮೂವತ್ತೊಂಬತ್ತರಿಂದ ನಲವತ್ತ್ಮೂರು ರಿಟೇಲ್ ಪ್ರೈಸಲ್ಲಿದೆ ಸ್ನೇಹಿತರೆ. ಸ್ನೇಹಿತರೆ, ಗ ಫ್ರೆಂಚ್ ಬೀನ್ಸ್ ಐವತ್ತೆರಡು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ ಅರವತ್ತರಿಂದ ಅರವತ್ತಾರು ರಿಟೇಲ್ ಪ್ರೈಸ್ ಆಗುತ್ತೆ. ಗಾರ್ಲಿಕ್ ಅಥವಾ ಬೆಳ್ಳುಳ್ಳಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಿ ನೂರ ಮೂರು ರೂಪಾಯಿ ಆದರೆ ನೂರ ಹದಿನೆಂಟರಿಂದ ನೂರ ಮೂವತ್ತೊಂದು ರಿಟೇಲ್ ಪ್ರೈಸಲ್ಲಾಗುತ್ತೆ. ಜಿಂಜರ್ ಅಥವಾ ಶುಂಠಿ ಪ್ರತಿ ಕೆ ಜಿಗೆ ಅರವತ್ತು ರೂಪಾಯಿ ಆದರೆ ಹೋಲ್ಸೇಲಲ್ಲಿ ಅರವತ್ತೊಂಬತ್ತರಿಂದ ಎಪ್ಪತ್ತಾರು ರಿಟೇಲಲ್ಲಿದೆ. ಆನಿಯನ್ ಗ್ರೀನ್ ಹಸಿರು ಈರುಳ್ಳಿ ಮೂವತ್ತೆಂಟು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ ನಲವತ್ತ್ನಾಲ್ಕರಿಂದ ನಲವತ್ತೆಂಟು ರಿಟೇಲ್ ಪ್ರೈಸ್ ಇದೆ ಸ್ನೇಹಿತರೆ. ಗ್ರೀನ್ ಪಿಯಸ್ ಅಂದರೆ ಹಸಿರು ಬಟಾಣಿ ಐವತ್ತೊಂದು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ಐವತ್ತೊಂಬತ್ತರಿಂದ ಅರವತ್ತೈದು ರಿಟೇಲ್ ಪ್ರೈಸಲ್ಲಿದೆ ಸ್ನೇಹಿತರೆ. ಲೆಮನ್ ಅಥವಾ ನಿಂಬೆಹಣ್ಣು ಅರವತ್ತು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ಅರವತ್ತೊಂಬತ್ತರಿಂದ ಎಪ್ಪತ್ತಾರು ರಿಟೇಲ್ ಪ್ರೈಸಲ್ಲಿದೆ. ಮಿಂಟ್ ಲೀವ್ಸ್ ಅಥವಾ ಪುದೀನ ಐದು ರೂಪಾಯಿ ಪ್ರತಿ ಕಟ್ಟಿಗಿದ್ದರೆ ಹೋಲ್ಸೇಲಲ್ಲಿ ಆರರಿಂದ ಏಳು ರೂಪಾಯಿ ರಿಟೇಲ್ ಪ್ರೈಸ್ ಇದೆ ಸ್ನೇಹಿತರೆ. ಮಶ್ರೂಮ್ ಎಂಬತ್ತಾರು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ತೊಂಬತ್ತೊಂಬತ್ತರಿಂದ ನೂರ ಒಂಬತ್ತು ರಿಟೇಲ್ ಪ್ರೈಸಲ್ಲಿದೆ. ಮಸ್ಟರ್ಡ್ ಲೀವ್ಸ್ ಹದಿನೇಳು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ ಇಪ್ಪತ್ತರಿಂದ ಇಪ್ಪತ್ತೆರಡು ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ.
ಲೇಡೀಸ್ ಫಿಂಗರ್ ಮೂವತ್ತೆರಡು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ಮೂವತ್ತೇಳರಿಂದ ನಲವತ್ತೊಂದು ರೂಪಾಯಿ ರೀಟೇಲ್ ಪ್ರೈಸ್ ಆಗುತ್ತೆ. ಪಂಪ್ಕಿನ್ ಇಪ್ಪತ್ತ್ಮೂರು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತು ರೀಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ರ್ಯಾಡಿಶ್ ಇಪ್ಪತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ಇಪ್ಪತ್ತೊಂಬತ್ತರಿಂದ ಮೂವತ್ತೆರಡು ರೀಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಸ್ಪಿಂಚ್ ಹತ್ತು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ ಹನ್ನೆರಡರಿಂದ ಹದಿಮೂರು ರೂಪಾಯಿ ರೀಟೇಲ್ ಪ್ರೈಸ್ ಆಗುತ್ತೆ. ಸ್ವೀಟ್ ಪೊಟೊಟೊ ಅಥವಾ ಗೆಣಸು ಐವತ್ನಾಲ್ಕು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ ಅರವತ್ತೆರಡರಿಂದ ಅರವತ್ತೊಂಬತ್ತು ರೀಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದೆಲ್ಲ ಬೆಲೆಗಳು ಮೈಸೂರಿನ ಮಾರುಕಟ್ಟೆಯ ಬೆಲೆಗಳಾಗಿದ್ದು, ಈ ಬೆಲೆಯು ಶಾಪಿಂಗ್ ಮಾಲ್ಗಳು ಹಾಗೂ ಏರಿಯಾಯಿಂದ ಏರಿಯಾಗೆ ವ್ಯತ್ಯಾಸವಾಗುವ ಸಂಭವವಿದೆ ಸ್ನೇಹಿತರೆ. ಇಲ್ಲಿಗೆ ಇವತ್ತಿನ ಈ ತರಕಾರಿಯ ಬೆಲೆಗಳನ್ನು ನೋಡುವ ವಿಡಿಯೋ ಮುಕ್ತಾಯವಾಯಿತು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.